ಹಾಗಿದ್ರೆ ಬನ್ನಿ ಪ್ರಿಯ ಕೇಳುಗರೆ, ಕೆಲವು ಮಹನೀಯರ ಮಾತುಗಳನ್ನು ಕೇಳ್ಕೊಂಡು ಬರೋಣ. ಕ್ರೋಧವು ಒಂದು ಪ್ರಕಾರದ ಕ್ಷಣಿಕ ಹುಚ್ಚುತನವಿದೆ, ಗಾಂಧಿ ಹೇಳ್ತಾರೆ. ಮುಂಜಾನೆಯಿಂದ ಸಂಜೆಯವರೆಗೆ ಕೆಲಸ ಮಾಡಿದರೂ ದಣಿಯದ ಮನುಷ್ಯನು ಒಂದು ತಾಸ ಕ್ರೋಧ ಮತ್ತು ಚಿಂತೆಯಲ್ಲಿ ಮುಳುಗಿದರೆ ತೀರಾ ತಣಿದು ಹೋಗ್ತಾನೆ, ಜೇಮ್ಸ್ ಎಲನ್ ಹೇಳ್ತಾರೆ. ಕ್ಷಮೆ ಮಾಡುವುದೆಂದರೆ ಶತ್ರುವಿನ ಮೇಲೆ ವಿಜಯ ಸಾಧಿಸಿದಂತೆ, ಹಜರತ್ ಅಲಿ ಹೇಳ್ತಾರೆ. ಕ್ಷಮೇ ಬ್ರಹ್ಮ, ಕ್ಷಮೇ ಸತ್ಯ, ಅದು ಭೂತ ಭವಿಷ್ಯವಿದೆ, ಅದೊಂದು ತಪಸ್ಸು, ಪವಿತ್ರತೆ. ಕ್ಷಮೆಯೇ ಸಂಪೂರ್ಣ ಜಗತ್ತವನ್ನು ಹೊತ್ತು ನಿಂತಂತಿದೆ. ಗುಣದಿಂದ ಮನುಷ್ಯ ದೊಡ್ಡನಾಗುತ್ತಾನೆಯೇ ಹೊರತು ದೊಡ್ಡ ಪೀಠದ ಮೇಲೆ ಕೂಡುವುದರಿಂದಲ್ಲ, ಚಾಣಕ್ಯ.